ಯೂಟ್ಯೂಬ್ ಅವರು ಸ್ಟಿಕ್ಕರ್ ಹಾಕಿದ್ದೀರಾ? ನಾನು ನಿಜ ನಮ್ಮ ಪಕ್ಕದಲ್ಲಿ ಯೂಟ್ಯೂಬರ್ ಸಿಕ್ಬಿಟ್ರಪ್ಪ ಅಂತ ಎಷ್ಟು ಎಷ್ಟು ಖುಷಿ ಆಗಿಬಿಟ್ಟೆ ಗೊತ್ತಾ?
ಆಗಲ್ಲ.
ಒಂದು ಏನಾದರೂ ಒಂದು ಕೆಲಸ ಇಟ್ಕೊಂಡಿದೀವಿ ಅಂತಂದರೆ ಯೂಟ್ಯೂಬ್ ಮಾಡೋದಂತಂದ್ರೆ ತುಂಬ ಕಷ್ಟ. ನಾವು ಪಾರ್ಟ್ ಟೈಮ್ ಆಗಿ ಮಾಡ್ಕೊಂಡ್ರು ಕೂಡ ಎಡಿಟಿಂಗು ಅದು ಇದು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ಯಾವೂರು ಬ್ರೋ?
ಅನಂತಪುರ.
ಅನಂತಪುರ. ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು? ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು? ಹಾಂ, 3 ವರ್ಷನಾ?
ಮೂರು.
ಮತ್ತು ಎಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದೀರ ಅವಾಗಲೇ ಕನ್ನಡ.
ಅಮ್ಮವರು ಕರ್ನಾಟಕ ಅವರು.
ಹೌದಾ? ತುಂಬ ತುಂಬ ಖುಷಿ ಆಯಿತು.
ನಾವು
ಹಾಕೋಬೋದಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ?
ಅದರಲ್ಲಿ ಏನಿದೆ? ನೀವೆಲ್ಲಿಂದ? ಇಲ್ಲಿಂದ ಬ್ಯಾಂಗ್ಳೂರು ಲೋಕಲ್?
ನಮ್ಮದು ನಿಯರ್ ಬೈ ಬಾಗೇಪಲ್ಲಿ ಹತ್ರ ಬರುತ್ತೆ. ನೀವು ನಿಮ್ಮೂರ ಕಡೆ ಹೋಗೋ ದಾರಿನೇ.
ಹಾಂ, ಅನಂತಪುರ ಬಾಗೇಪಲ್ಲಲ್ಲಿ ಒಂದು ಟೆಂಪಲ್ ಇದೆ ಅಲ್ಲಿ, ಹೈವೇ ಸೈಡ್ ಲೆಫ್ಟ್.
ಹಾಂ ಹಾಂ, ಹೌದು, ವೆಂಕಟರಮಣ ಸ್ವಾಮಿದು.
ಅಲ್ಲಿ ಬರ್ತಾ ಇರ್ತೀವಿ ನಾವು ನಮ್ಮ ಫ್ಯಾಮಿಲಿ.
ತುಂಬ ಖುಷಿ ಆಯಿತು. ವರ್ಷ ಒಂದು 10 ವರ್ಷ 15 ವರ್ಷ ದಿಂದ ಇರೋರೇ ಕನ್ನಡ ಕಲ್ತಿರಲ್ಲ ಬೆಂಗಳೂರಲ್ಲಿ. ಅಂಥದ್ರಲ್ಲಿ 3 ವರ್ಷ ಆಗಿ ಕನ್ನಡ ಕಲ್ತಿದ್ದಾರಲ್ಲ, ತುಂಬ ಖುಷಿ ಆಯಿತು.
ಕಲ್ತ್ಕೊಂಡು ಇಲ್ಲ ಅಂದರೆ ಆಡಲ್ಲ. ಹಾಂ,
ಸರಿ, ಊಟ
ಆಯಿತು ಬ್ರೋ, ಕ್ಯಾಂಪ್ ಹೋಗ್ತಾ ಇದ್ದೀನಿ.
ಎಲ್ಲಿ?
ಅಲ್ಲಿ
ಸರಿ ಬಿಡಿ, ಆಯಿತು ಬಿಟ್ಟು.
ಚಾಮರಾಜಪೇಟೆ.
ಕಾಮಾಕ್ಷಿ ಪಲ್ಯ, ಚಾಮರಾಜಪೇಟೆ.
ಚಾಮರಾಜಪೇಟೆ.
ನಾನು ಅದೇ ಸ್ಟಿಕ್ಕರ್ ನೋಡಿದ್ನಲ್ಲ, ಮೋಸ್ಟ್ಲಿ ಇದೇನೋ ಅಂದ್ಕೊಂಡೆ.
ಹಾಂ, ಇಲ್ಲ ಬ್ರೋ, ಅವರು ಇನ್ಸ್ಟಾಗ್ರಾಮ್ ID ಹಾಕಿ ಅಂದರೆ ಯೂಟ್ಯೂಬ್ ಹಾಕಿದ್ದಾರೆ ಅವರು.
ಸೊ ಇವ್ರನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಜಸ್ಟ್ ಯೂಟ್ಯೂಬರ್ ಅಂದ್ಕೊಬಿಟ್ಟೆ ಸಡನ್ನಾಗಿ ಅವ್ರನ್ನ ನೋಡಿ. ಆಮೇಲೆ ಗೊತ್ತಾಯಿತು ಅವರು ಯೂಟ್ಯೂಬ್ ಏನಿಲ್ಲ ಅಂತ, ಜಸ್ಟ್ ಸುಮ್ಮನೆ ಸ್ಟಿಕ್ಕರ್ ಹಾಕ್ಕೊಂಡಿದ್ದಾರೆ. ಬಟ್ ತುಂಬ ಖುಷಿ ಆಯಿತು. 3 ಇಯರ್ಸ್ ಆಯ್ತಂತ ಬೆಂಗಳೂರು ಬಂದು ಎಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದಾರೆ ಕನ್ನಡ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ನಮ್ಮ ಆಂಧ್ರದವ್ರವರು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಆಂಧ್ರದವರಾಗಿರೋದ್ರಿಂದ ನಮ್ಮ ಕನ್ನಡ ಎಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದಾರೆ. ಅವರಿಗೋಸ್ಕರ ನಾನು ತೆಲುಗುನಲ್ಲಿ ಒಂದೆರಡು ಕೆಲವೊಂದು ವೀಡಿಯೋಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಆಂಧ್ರ ಅವ್ರ ಕಡೆಯಿಂದ ಸಪೋರ್ಟ್ ಸಿಗುತ್ತಾ? ನಾನು ಆಂಧ್ರದ ತೆಲುಗು ವೀಡಿಯೋಸ್ ಮಾಡಿದ್ರೆ ನೀವು ಸಪೋರ್ಟ್ ಕೊಡ್ತೀರಾ ಅಂತ ನನಗೆ ಸಣ್ಣ ಡೌಟ್ ಇದೆ. ನೀವು ಬ್ರೋ ಮಾಡಿ ಬ್ರೋ, ಪರವಾಗಿಲ್ಲ, ನಾವು ಸಪೋರ್ಟ್ ಮಾಡ್ತೀವಿ ಅಂತಂದರೆ ನಾನು ತೆಲುಗುನಲ್ಲಿ ಕೂಡ ಬ್ಲಾಗ್ಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಪರರಿಗೆ ಎಷ್ಟು ಗೌರವ ಕೊಡ್ತೀವಿ ಅಂತ ಅವ್ರ ಭಾಷೆ ಮಾತಾಡೋದ್ರಲ್ಲಿ ಗೊತ್ತಾಗುತ್ತಲ್ವ. ಸೊ ಅವ್ರ ಭಾಷೆನ ನಾವು ಎಷ್ಟು ಗೌರವಿಸ್ತೀವೋ ಅವ್ರ ಭಾಷೆ ಅಷ್ಟು ಕಲ್ತಂಗಿರುತ್ತೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ನನಗಂತೂ ಬ್ರದರ್ ನಮ್ಮ ನೋಡಿ. ಇವ್ರದ್ದು ಬಂದ್ಬಿಟ್ಟು ನೇಟಿವ್ ಅನಂತಪುರ ಅಂತೆ. ಲೈಕ್ ನಮ್ಮೂರಿಗೆ ಹೋಗೋ ದಾರಿಯಲ್ಲೇ ಬರ್ತದೆ ಇವ್ರೂರು. ನಮ್ಮ ಕರ್ನಾಟಕದಲ್ಲಿ ತೆಲುಗು ಮಾತಾಡೋರು ಎಷ್ಟು ಜನ ಇದ್ದಾರೆ? ಲೈಕ್ ಮಾತಾಡೋದಂದರೆ ಗೊತ್ತಿದೆ, ತೆಲುಗು ಬರುತ್ತೆ, ಕಲ್ತಿದ್ದೀವಿ ಅಂತ ಎಷ್ಟು ಜನ ಬರುತ್ತೆ ಕಾಮೆಂಟಲ್ಲಿ ಹಾಕಿ. ಸೊ మళ్ళీ కలుద్దాం, ಬಾಯ್ ಬಾಯ್.